ಲಕ್ಷ್ಯ, ಹೆಂಗತ್ತ ಮಂಗಿನ ಮಗನ ಮದ್ವಿ?
ಭಾರಿ ಐತಲ್ ಬಾಬಾ ಮದ್ವಿ.
ಲಕ್ಷ್ಯ, 10 ಲಕ್ಷ ಖರ್ಚು ಮಾಡಿದ್ರು ಮದ್ವಿನ, 1 ರೂಪಾಯಿ ಖರ್ಚು ಮಾಡಿದ್ರು ಮದ್ವಿನ.
ಹೋಯ್ನ್ ಬಾಬಾ.
1 ರೂಪಾಯಿ ಖರ್ಚು ಆತಲ್ಲ ನಿಂದ.
ಯಾನು 1 ರೂಪಾಯಿ ಹೋಯ್ನ್ ಬಾಬಾ?
ಹ್ಮ್.
ಏ ಇಲ್ಲೋ ಬಾಬಾ.
ಇರ್ಲಿ ಇರ್ಲಿ.
1 ರೂಪಾಯಿನೂ ಖರ್ಚಾಗಿಲ್ಲ ನೋಡಿ.
ಇರ್ಲಿ, ಅಲ್ಲಿ ಇಟ್ಕೋ. ತಂಬಾಕು ಕೂಡ ಸುಣ್ಣಕ್ಕೆ ಬರ್ತೈತ.
ಹಾ, ಹೋಯ್ನ್ ಬಾಬಾ.
ಹೋಲ್ ಬಿಡು, ಇನ್ನು ಮತ್ತೆ ಹುಡುಗಿನ ಕಳಿಸ್ಕೊಡು ಹೋಗ್ಬಿಡ್ತೀವಿ ನಾವು.
ಯಾನ್ ಕಾಶ, ಪೋರಿಗೆ ಇವತ್ತ ಕರ್ಕೊಂಡು ಹೋಗ್ಕಿರ್ ಹೋಯ್ತ?
ಮತ್ತೇನೋ ಮದುವೆ ಆತ, ಮುಹೂರ್ತ ಆತ, ಇನ್ನು ಮನ್ಯಾಗ ಇಟ್ಕೊಂಡು ಏನ್ ಮಾಡವ? ಕಳಿಸ್ಕೊಡ್ ನೀ ಹುಡುಗಿನ ನನ್ನ.
ಕಾಶ, ಪೋರಿ ಜರ ಸಾಣದೈತಿ ಬಾಬಾ.
ಪೋರಿ ಸಾಣದ?
ಇನ್ನೊಂದ್ ಸಾಮೈನ ಹೋಗ್ಲಿ.
ಹಾ.
ಥಂಡಿ ದಿನ ಹೋದ್ಮೇಲೆ ಕರ್ಕೊಂಡು ಹೋಗ್ರಿ ಅಲ್ ಬಾಬಾ, ಯಾನ್ ಗಡ್ಬಡಿ ಐತಿ?
ತಂಡಿ ದಿನ ಹೋಗುತ್ತ ನಮ್ಮ ಹುಡುಗ ಅಲ್ತಾನೆ, ನಿನ್ನ ಹಿಂಡಿ ಕುಟ್ಟಬೇಕ ನಮ್ಮ ಹಂಗೆ ಮಗನ. ಈಗ ನೋಡ, ಈಗ ಹೊಸ್ದಾಗಿ ಹೋಗೋರಿಗೆ ಸೀಸನ್ ಇದೆ. ಸುಮ್ಮ ಕಳಿಸ್ಕೊಡ್ ನೀ, ಏನೋ ಹೋಗಂಗಿಲ್ಲ, ಸುಮ್ಮ ಒಟ್ಟ ಕಳಿಸ್ಕೊಡೋದು ಮಾಡಿ.
ಪೋರ್ ಜರ ಸಾಣದೈತಿ ಬಾಬಾ, ಅದಕ್ಕೆ ಹೇಳ್ತೀನಿ.
ಪೋರಿ ಸಾಣದ ಅದ?
ಹೋಯ್ನ್ ಬಾಬಾ.
ನೋಡ್ ಲಕ್ಷ, ನಾಳೆ 3:30 ಮುಹೂರ್ತದ ಐತಿ. ಅವರು ಹೊಕ್ಕಕ್ಕ ಹೊಕ್ಕಕ್ಕ ಫಸ್ಟ್ ನೈಟ್ ಮಾಡ್ತಾರ. ಪೋರಿ ತನ್ನ ದೊಡಕತ್ತಿ, ಸುಮ್ ಕಳಿಸ್ಕೊಡ್ನಿ.
ಯಾನ್ ಮಾತಾಡ್ತೀವೋ ನೀ? ಫಸ್ಟ್ ನೈಟ್ ಮಾಡಿದ್ರ ಪೋರ್ಗಳು ದೊಡ್ಡ ಅಕ್ಕ ಹೋಯ್ದು.
ಆಟೋಮೆಟಿಕ್ ಅಕ್ಕ, ಸುಮ್ಮ ಕಳಿಸ್ಕೊಡು ಓಪ.
ಕಳಿಸ್ತೀನಿ ಓ ಬಾಬಾ, ಆದ್ರ ನಂದೊಂದ್ ಜರ ಸೈಪಾಕದ ತೊಂದ್ರಿ ಅದು ಓ ಬಾಬಾ, ಅದಕ್ಕೆ.
ಸ್ವೈಪಾಕ ತೊಂದ್ರೆ ಆಕತೆ?
ಹೋಯ್ನ್ ಬಾಬಾ.
ಮಗನ, ನಿನಗ ಸ್ವೈಪಾಕ ತೊಂದ್ರೆ ಹಾಕಿದ್ರೆ ಗಂಡ್ರೊಟ್ಟಿ ಬಿಡ್ಕೊ ಮಗನ, ಗಂಡ್ರೊಟ್ಟಿ ಕೊಟ್ಟೇನು ಕುಲ್ಲದ ಹೊರಗಲ್ಲ. ಎಷ್ಟು ದಿನ ನೋಡ್ಕೊಂಡ್ರ ಈಗ ಮದುವೆ ಆತ, ಮುಹೂರ್ತ ಆತ, ಸುಮ್ಮ ಕಳಿಸ್ಕೊಡೋದನ್ನ ಮಾಡಪ್ಪ ನೀನು. ನಾ ಅದಲ್ಲ ಯಾಕೆ ಅನ್ಸ್ತಿ?
ಆಯ್ತು ಬಾಬಾ, ಕಳಿಸ್ತೀನಿ.
ಹ್ಮ್.
ಕುಡ್ಗೊಲ ಕುಂಬಳಕಾಯಿ ನಿನ್ ಕೈಯಾಗ ಕೊಟ್ಟಿನ ಬಾಬಾ.
ಮುಗೀತ.
ನಿನ್ಗೆ ಹೆಂಗ್ ತಿಳಿತದ ಹಂಗ್ ಮಾಡ್ ಬಾಬಾ.
ಒಟ್ಟ ಕುಡುಗೋಲ ಕುಂಬಳಕಾಯಿ ನನ್ನ ಕೈ ಕೊಟ್ಟಿಲ್ಲ.
ಹೋಯ್ನ್ ಬಾಬಾ.
ಅವಳಕಿನ ಹೆಂಗ್ ಹೆರ್ಸ್ಬೇಕು ಅಂತ ನನಗೆ ಗೊತ್ತೈತಿ, ಸುಮ್ ಕಳಿಸ್ಕೊಡು.
ಈಗ ಸದ್ಯ ನಿಮಗ್ ಹೋಗ್ಲಾಕ ಎಷ್ಟಿ ಏತಿ?
ಹ್ಞೂ, ಸದ್ಯ ಐತಿ.
ಎಷ್ಟಿ ಏತಿ?
ಎಷ್ಟಿ ಐತಿ.
ಎಷ್ಟಿ ಏತಿ?
ಎಷ್ಟಿ ಐತಿ, ನೀ ಹೇತಿ, ನಡಿ ಹೋಗುನು.
ಯಾಕ ನಿಮ್ಗೆ ಯಾಕೆ ಸಂಕಟ ಆಯ್ತು? ಒಟ್ಟು ಗಪ್ ಚಿಪ್ ಕುಂದ್ರೆ ಫಸ್ಟ್ ನೈಟ್ ಐತಿ ನಮ್ದು ಇವತ್ತು. ರಾಧಾ, ಇಂದು ನಮ್ಮ ಪ್ರಥಮ ರಾತ್ರಿ. ಈ ಪ್ರಥಮ ರಾತ್ರಿಯ ಆನಂದವೇ ಕೊನೆಯವರೆಗೂ ಸುಖಮಯವಾಗಿ ಸಾಗಿಸುವುದು ಜೀವನ ಯಾತ್ರೆ. ಈ ಯಾತ್ರೆಯಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಮಧ್ಯದಲ್ಲಿಯೇ ಮುಗಿಯುವುದು ಬದುಕಿನ ಜಾತ್ರೆ. ಬಾ, ಈ ಮುರುಕು ಚಪ್ಪರದಲ್ಲಿ ಹರುಕು ಕೌದಿಯ ಮೇಲೆ ಹೃದಯ ಹೂವನ್ನು ಹಾಸಿ, ಪ್ರೇಮ ಗಂಧವ ಸೂಸಿ, ಪ್ರೀತಿ ತೋರಣ ಕಟ್ಟಿ, ಮಧುರ ಮನಸ್ಸು ಮುತ್ತಿನ ಮಳೆ ಸುರಿಸಲು ಹಾತೊರೆದು ಹಾಡುತ್ತಿದೆ ನಿನ್ನಂತರಂಗದ ತಂತಿ ಮೀಟಲು. ಬಾ ನನ್ನ ಅರಸಿ, ನಾಚಿಕೆಯ ಸೆರಗು ಸರಿಸಿ.
ಅಯ್ಯೋ ಬಾಬಾ.
ಏ, ಅಳಿಬೇಡ, ಇವತ್ತು ಫಸ್ಟ್ ನೈಟ್ ಐತಿ, ಅಳಿಬೇಡ.
ಅಯ್ಯೋ ಬಾಬಾ.
ಏ, ಅಳಿಬೇಡ, ಇವತ್ತು ಫಸ್ಟ್ ನೈಟ್ ಐತಿ. ಅಳಿಬೇಡ ಕಣೆ ಸುಮ್ಕಿರೆ, ಇಂದ ಫಸ್ಟ್ ನೈಟ್ ಐತಿ, ಅಳಿಬ್ಯಾಡ ಕಣೆ ಸುಮ್ಕಿರೆ. ನೀ ಹೇಳಿದಂಗ.
ಕೇಳತೀನಿ, ಕಸ ಮುಸ್ರಿ ತೊಳೆಯತೀನಿ, ಹಿಟ್ಟ ಬೀಸಿ ರೊಟ್ಟಿ ನಾನ ಮಾಡ್ತೀನಿ ಕೇಳ, ಹಚ್ಚತೀನಿ ಹೆಂಡಿ ಹಿಡ್ದ ಕುಳ್ಳ, ಕತ್ತಲಾದ ಮ್ಯಾಲ ಮೆತ್ತನ ಹಾಸಿಗೆ ಮಾಡಿ ಮಲಗಿಸ್ತೀನಿ, ಕೈಯ ಕಾಲ ಒತ್ತತೀನಿ, ಕಾಡ್ಬೇಡ ಸುಳ್ಳ, ಈಗ ಹೂವನ್ನ ಮಳ್ಳ. ಅಳಿಬ್ಯಾಡ ಕಣೆ ಸುಮ್ಕೀರೆ, ಇಂದ ಫಸ್ಟ್ ನೈಟ್ ಐತಿ, ಅಳಿಬ್ಯಾಡ ಕಣೆ ಸುಮ್ಕೀರೆ. ಪಡಸಲಿಗಿ ಪುಲ್ ಮ್ಯಾಲ ಆಲದ ಮರ ಒಂದೈತೆ, ಆ ಮರದ ಕೆಳಗೊಂದು ಇಸ್ತ್ರಿ ಕೋಕ ಐತೆ. ಸುಳ್ಳು ಹೇಳಂಗಿಲ್ಲ. ಪಡಸಲಿಗಿ ಪುಲ್ ಮ್ಯಾಲ ಆಲದ ಮರ ಒಂದೈತೆ, ಆ ಮರದ ಕೆಳಗೊಂದು ಇಸ್ತ್ರಿ ಕೋಕ ಐತೆ. ನಾನು ನೀನು ಸೇರಿಕೊಂಡು ಬಟ್ಟಿ ಅರಿವಿ ಒಗೆದುಕೊಂಡು ಶಿಸ್ತಿನಿಂದ ಇಸ್ತ್ರಿ ಮಾಡಿ ಮಸ್ತ್ ರೊಕ್ಕ ಹಾಕೊಂಡು ಕೂಡಿ ಬೆಳ್ಳ ಬೆಳ್ಳತನ ನಾವು ಲೆಕ್ಕ ಮಾಡೋಣ, ಈಗ ಕುಸ್ತಿ ಆಡೋಣ. ಅಳಿಬ್ಯಾಡ ಕಣೆ ಸುಮ್ಕೀರೆ, ಇಂದ ಫಸ್ಟ್ ನೈಟ್ ಐತಿ, ಅಳಿಬ್ಯಾಡ ಕಣೆ ಸುಮ್ಕೀರೆ. ಪಡಸಲಿ ಪುಲ್ ಮ್ಯಾಲ ಆಲದ ಮರ ಒಂದೈತೆ, ಆ ಮರದ ಕೆಳಗೊಂದು ಇಸ್ತ್ರಿ ಕೋಕ ಐತೆ. ನಾನು ನೀನು ಸೇರಿಕೊಂಡು ಬಟ್ಟಿ ಅರಿವಿ ಒಗೆದುಕೊಂಡು ಶಿಸ್ತಿನಿಂದ ಇಸ್ತ್ರಿ ಮಾಡಿ ಮಸ್ತ್ ರೊಕ್ಕ ಹಾಕೊಂಡು ಕೂಡಿ ಬೆಳ್ಳ ಬೆಳ್ಳತನ ನಾವು ಲೆಕ್ಕ ಮಾಡೋಣ, ಈಗ ಕುಸ್ತಿ ಆಡೋಣ.
ಅಯ್ಯೋ ಬಾಬಾ.
ಅಳ್ಬೇಡ ಓ ನಿನ್ನ ಅವನು, ಇವತ್ತು ಫಸ್ಟ್ ನೈಟ್ ಐತಿ, ನಿನಗೆ ಹಂಗಾರೆ ತಿಳಿಸಿ ಹೇಳಿನ, ನಿನಗರೆ ಕನ್ನಡ ಬರಂಗಿಲ್ಲ, ನನಗರೆ ಮರಾಠಿ ಬರಂಗಿಲ್ಲ. ಹಾ ರಾಧಾ, ಇಂದ ಹಮಚ ಫಸ್ಟ್ ನೈಟ್ ಹೈ ತಿಳಿತಿಕ್ಯಾ?
काय म्हटलं?
ಏ ನಾ ಮೆಂಟಲ್ ಅಲ್ಲ, ಅಂದ್ರ ಇಂದ ಆಜ ಹಮಾರ ಅಂದ್ರ ಇಬ್ರು ಕೂಡಿ ಮಿಲನ್ ಕಾ ರಾತ್ರಿ ಹೈ. ಗೊತ್ತಾತ್ ಕ್ಯಾ?
हा.
ಓ ಕುಕು ಚಾಕು ಆನಿ ಬಾ ತಾನಿ.
काय कुकू चुकू रे? कुठं आहे तुझे बंगले, एस्टेट? ए कडू, मी तुझ्या संग झोपत नाही. आमच्या गावाला जाते मी.
ಹಾ, ನಿಮ್ಮ ಜಾತಿ ಬ್ಯಾರೆ ಐತಿ. ಅದ್ನ್ಯಾರು ಕೇಳ್ಯಾರ ನಿನ್ನ? ನನಗೆ ಬೇಕಾದ ಜಾತಿ ಇದ್ರು ನಡಿತೈತಿ. ಇರ್ಲಿ, ಬಾ ಬಾ ಬಾ.
आणि काय म्हटलं?
ಏ ನೋಡ, ಇದ ತಾಕಿತ್ ನಿನಗ. ಬೇಕಾದ ನಟಿಸ್ಕೊತನ, ಆದ್ರ ಮೆಂಟಲ್ ಅಲ್ಲಾಕ್ ಹೋಗ್ಬೇಡ. ಮೆಂಟಲ್ ಅಂದಿ ತಲಿ ಚಕ್ರ ಮಕತಿ ಸುಂಬಾಯಿ.
ए कडू, आमच्या वडील फोन करून बोलून घेते मी.
ಫೋನನ ಮಳ್ಳ ನಾಳೆ ತಗೊಳ್ನು. 500 ರೂಪಾಯಿ ಕೊಟ್ರೆ 8 ದಿನದಾಗ ಎಳಿತಾರೆ. ಈಗಂತೂ ಮೊಬೈಲ್ ಒಂದಾನೆ ಹಿಡಿದಲ್ಲಿ ಲ್ಯಾಂಡ್ ಫೋನಿಗೆ ಹಟ್ಟೇನು ಡಿಮಾಂಡ್ ಇಲ್ಲ. ಬರೇ 500 ರೂಪಾಯಿ ಕೊಟ್ರೆ ನಾಳೆ ಫೋನ್ ರೆಡಿ ಸುಂಬಾಯಿ.
तू काय मला रुपये देऊ नको. मी तुझ्या संग झोपत नाही. तुझ्या वाकळ घेऊन बाहेर जा.
ಜೋಪ್ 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 ತಿಳಿತಿಲ್ಲ ಅಂದ್ರ. ಏ ಯಾಕ ಮಾತಾಡೋದಕ್ಕೊಂದು ಸ್ವಲ್ಪ ಇದಿರ್ಬೇಕು, ಅಸಹಿತನ ಮಾತಾಡಬಾರ್ದು ಹಂಗೆ. ತಿಳಿತಿದ್ದ ಅಂದ್ರ ಇನ್ನೊಂದು ಚಂದನ ಜೋಪಡಿ ಹಾಕೊಂಡಿತ್ತೀನಿ ಮಳ್ಳೆ. ನಿನಗೆ ಬೇಕಂದ್ರೆ ಇನ್ನ ಇಂಥವು 10, 10 ಅಂದ್ರೆ ದಸ್, ದಸ್ ಅಂದ್ರೆ 10, 10 ಜೋಪಡಿ ಹಾಕ್ತೀನಿ. ಆದ್ರೆ ನನಗೆ ಈಗ ನೀ ತೊಂದರೆ ಕೊಡಕ್ಕೆ ಹೋಗಬೇಡ. ಬಾಮಾಮಣಿ, ಚಿಂತಾಮಣಿ, ಕಾಮನರಗಿಣಿ, ಮುತ್ತಿನ ಮಣಿ, ಕರಿಮಣಿ, ರಮಣಿ, ನೀ ನನ್ನ ರಾಣಿ. ಇನ್ನು ಆರಿಸ್ಲಿ ಆ ಚಿಮಣಿ. ಹೊಯ್ಕೋಬೇಡ ಓಯಪ್ಪ, ಹೊಯ್ಕೋಬೇಡ. ಇವತ್ತು ಫಸ್ಟ್ ನೈಟ್ ಐತಿ. ಫಸ್ಟ್ ನೈಟ್ ದಿನ ಹೊಯ್ಕೊಂಡ್ರೆ ಲಾಸ್ಟ್ ನೈಟ್ ತಕ ಬರೀ ಹೊಯ್ಕೊಳ್ವಾಕತಿ. ಇರ್ಲಿ, ಬಾರ ಬಾ.
ए कडू, तुझं फर्स्ट नाईट बी नको, लास्ट नाईट बी नको. मी तुझ्या संग झोपत नाही. तू मला शिवलं तर मी मरून जाते.
ಹಾ, ಮೂರು ಜಾತಿ ಕೂಡ್ಯಾವು. ಮೂರು ಜಾತಿ ಮಿಕ್ಸಿಂಗ ಮಿಕ್ಸಿಂಗ.
तू माझ्या संग बोलू नको, बाहेर जा रे कडू.
ಜಾರಿ ಕಡಾಂಗಿ ಬೇಕು. ಚಲೋ ಹತ್ತಪ್ಪ ಇದು ಎಂಟರ ಧಾರಣಿ. ಇವತ್ತು ದಿವಸ ಯಾವುದು, ಮುಹೂರ್ತ ಯಾವುದು? ಜಾರಿ ಬೇಕು, ಕಡಾಂಗಿ ಬೇಕು, ಚಮಚೆ ಬೇಕು, ಸೌಂಟ್ ಬೇಕು. ಚಲೋ ಗಂಟು ಹಾಕಿದ ಕಾಶ್ಯ ಅವನು ಕರೆಸಿ ಕೇಳಿದಾಗ ಗೊತ್ತಾಗೋದಿದು. ಇವತ್ತಂತೂ ಫಸ್ಟ್ ನೈಟ್ ಸುಳ್ಳಾತ್, ನೀವು ಒಬ್ಬಕಿನ ಬೀಳು ಮಗಳ. ನಾನು ಕೌದಿ ತಗೊಂಡು ಹೋಗಿ ನಾ ಹೊರಗೆ ಬೀಳ್ತೇನೆ. ನಾಳೆ ಹಗಲ ದಟ್ಟ ಮುಹೂರ್ತ ಚಲೋ ಐತತ್ತ. ಫಸ್ಟ್ ಡೇ ಇಟ್ಕೊಳ್ಳೋ ಕಾರ್ಯಕ್ರಮ ಏನಾಕೈತೆ ಅಲ್ಲಿ. ನಾ ಹೊರಗೆ ಹೋಗಿ ಮಕ್ಕೊಂಡಿದ್ದ ನಿನಗೆ ತಿಳಿತೈತಿ ಮಗಳ. ರಾತ್ರಿ ಕನಸು ಬೀಳಾಕೈತು ಅಂದ್ರೆ ಯಾಕರೆ ಹೊರಗೆ ಕಳಿಸಿನಿ ಅಂತ ಒಳ ಒಳಗ ಮರಗತಿ ನೋಡ. ಈಗ ವಿಚಾರ ಮಾಡ. ರಾತ್ರಿ ಕನಸು ಬೀಳಾಕತ್ತಿದ್ರ ಅದ್ರ ಜವಾಬ್ದಾರಿ ಅಲ್ಲ.
बाहेर जा रे कडू.
ಏ ನಿನ್ನವನು ಬಾಯಿ ಮಾಡಬೇಡ, ಓಣ್ಯಾನ ಮಂದಿ ಹೇಳ್ತಾರೋ ಬಾಯಿ ಮಾಡಬೇಡ.
तू जातोच का नाही?
ಕೌದಿ ಬಿಡು ಕೌದಿ.
काय?
ಈ ಕೌದಿ ಮೇರ ಕೌದಿ ಇದು ಮೇರ. ಏಳು ಊಟ ಊಟ ಏಳು ಏಳ ಊಟ ಏಳ. ನೀ ಒಬ್ಬಕಿನ ಬೀಳ, ಯಾಕಂದ್ರೆ ಇಟ್ಟು ದಿವ್ಸ ನಿನಗೆ ಒಬ್ಬಕಿಗೆ ಬಿದ್ದು ಒದ್ದಾಡಿದ್ರು ಉಳಿಯೈತಿ ಬೀಳ. ಹೊರಗೆ ಬೀಳ್ತೀನ ಬೀಳ, ನಿನ್ನವನ ಬೀಳ. ಈ ಕೌದಿ ಮೇರ ಸ್ವತಃ ಸ್ವಂತ ನಂದ ಹೈ. ನಿಮ್ಮ ಅಪ್ಪ ಕೌದಿನೂ ನೈ ರಗಟಿನೂ ನೈ ಹಂಗ ಹೈ. ನೀ ನೆಲದ ಮ್ಯಾಗ ಹೈ, ನಾ ಬೆಚ್ಚಗ ಹೊಚ್ಕೊಂಡು ಹೊರಗೆ ಡಬ್ಬ ಹೈ. ಬೀಳ ನಿನ್ನವನ ಬೀಳ, ನೀ ಒಬ್ಬಕಿನ ಬೀಳ, ನಾ ಹೊರಗೆ ಬೀಳ್ತೀನ ಬೀಳ. ಏನ ಸ್ವತಃ ಸ್ವಂತ ನಂದ ಹೈ. ಈ ಕೌದಿ ಆಯಿ ಮುತ್ಯಾಕ ಆಸ್ತಿ ಹೈ. ಇದ್ರ ಮ್ಯಾಲ ಯಾವ ಮಕ್ಕಳು ಹಕ್ಕು ನೈ, ನಂದೊಬ್ಬಂದ ಹೈ. ನೀ ತೆಳಗ ಬೀಳ, ನಾ ಹೊರಗ ಬೀಳ್ತೀನಿ.
Wow, what a Ching Ching smell. ಬೆಳಗನ full ಜಿಂಗ್ ಜಿಂಗ್ ಜಿಂಗ್. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿನ ಗಂಡಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿನ ಗಂಡಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿನ ಗಂಡಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆದಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ಬರ್ತನ ನಾ ಇಂದ. ಏನಾಕ್ಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕ್ಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ವಾವ್!
ಕಿಸುಬಾಯಿ ಎಳೆ ಕಸುಬಾಯಿ ಚಲೋ ಮಾಡಿಟ್ಟಿ.
ಯಾಕಪ್ಪ ಏನಾತ? ನಿನ್ನೆ ನಿಮ್ದೇನು ಹೊಕ್ಕಕ ಹೊಕ್ಕಕದು ಆಲಿಲ್ಲ?
ಎಲ್ಲಿ ಫಸ್ಟ್ ನೈಟು ಯಪ್ಪ, ಬೆಳ್ಳ ಬೆಳತನ ಬರೀ ದೊಡ್ಡಾಟ ಆಗೈತಿ.
ಹಾ ಹಾ
ನಾವೊಂದಂದ್ರೆ ತಾವೊಂದು ಆತತಿ, ಅಗಲಂತ ಅಂದ್ರೆ ಬಗಲಂತ ಆತತಿ, ಬಗಲಂತ ಅಂದ್ರೆ ಅಗಲಂತ ಆತತಿ.
ಹಾ ಹಾ
ಆಕಿಗೇನು ಮಾಡಿ ತಿಳಿಸಿ ಹೇಳ್ತೀವೋ ಏನ್ ನನಗ ಊರ್ ಬಿಟ್ಟು ಎಲ್ರಿ ಹೋಗಂತೀವೋ?
ಹಾ. ನೀ ಬಿಟ್ಟು ಹೋದ್ರೆ ಏನ್ ನೋಡಿದ್ರ ಆಟ? ಒಟ್ಟ 8 ದಿನದಾಗ ಸಾಪಿ ಕಡುತ್ರ ಮತ್.
ಏನಂದಿ?
ಏನಿಲ್ಲ, ಆಕೆಗೆ ಕನ್ನಡ ಕಲಿಸ್ತಾನ ನನ್ನಿ.
ನೀ ಏನು ಕನ್ನಡ ಕಲಿಸೋದು ಬೇಡಪ್ಪ.
ಹಾ,
ಆಕಿ ಕನ್ನಡ ಕಲಿಸ್ಲಾಕ ನಾ ಕಡಪಟ್ಟಿ ಗಂಗವಾಯಿ ಗುತ್ತಿಗೆ ಕೊಟ್ಟು ಬಿಟ್ಟನ.
ಆಕೇನು ಕಲಿಸ್ತಾಳ ಮಾರಾಯ? ಒಂದ್ ಸ್ವಲ್ಪ ಏನ್ರ ಹೆಚ್ಚು ಕಡಿಮೆ ಆದ್ರೆ ಅಂಡಿ ಹರಿದು ಪುಂಡಿ ಪಲ್ಯ ಮಾಡ್ತಾಳ. ಹೋಲ್ ಬಿಡ. ಈಗ ಒಟ್ಟು ನಿನ್ನ ಹೆಂಡತಿ ಏನ್ ಅನ್ಲಾಕತ್ತಾಳು?
ನನ್ನೇನು ಕೇಳ್ತಿ?
ಹಾ
ಅಲ್ಲಿ ಕುತ್ತಾಳ ನೋಡು ಬುಟ್ಟ್ಯಾನ ಶಟಿಕವನ ಅಂತಕಿ, ಆಕಿನ ಕೇಳಿ ಹೇಳ್ತಾಳ.
ಹಾ, ನಾ ಎಲ್ಲ ಕೇಳ್ತಾನ, ಸುಮ್ಕೊಂಡ್ರಿ ನೀ. ರದಬೈ ಯೋ ಬಾಬಾ,
काय मामा.
मामा, काय झालं बाई?
काय सांगू मामा?
मत ಹೊಳ್ಳಿ ಮಾಮ. सांग बाई, काय झालं सांग.
काल रात्री चिमणी होती ना, माझं पाय मोडल ते कडो.
आता हिच्या आईला, हा.
मी पिऊन बॉम्बले तवा सोडला.
हा, आता आता हिच्या आईला काय येडा ही. बघ बाई, तिला काय कळत नाही, मी तिला सगळं समजावून सांगतो, तू गप बस बाई. गोप्या बाईले मगना बाई लिल बाई, ನೀ ಏನು ಮನುಷ್ಯ ಇದೆಯೋ ದನ ಗಿನ ಇದೆಯೋ?
ಯಾಕ?
ಕಮ್ಮನ್ ಹುಡುಗಿ ಕಾಲು ಮುರ್ಲಕ್ ಹೋಗಿದ್ಯಾ ಕುರ್ಸಾಲ್ಯ?
ನಾಯಕಾಗಿ ಕಾಲ್ ಮುರ್ಲ್ಯಾಕ ಹೋಲಿ ಹೋ ಮರ.
ಹಾ.
ಅದೇನಾತಂದ್ರ
ಏ ಏ, ಏನ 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 ಏನಾಕತಿ? ಆ ಹುಡುಗಿ ಏನು ಹೆಚ್ಚು ಕಡಿಮೆ ಆದ್ರ ಅವ್ರ ಅಪ್ಪ ಏನ್ ಹೇಳ್ಬೇಕು ನಾವು?
ಏ ಸರಿಯಾ ಕಡೆ. ಏ ಹೇಳುತ್ತಂದ್ರೆ ಕೇಳುಂಟು ಬಾಯ್ ಕಡೆ ಅಲ್ಲಿ ಸನಿಯಕ್ ಬಾಯ್ ಅಂದ್ರೆ.
ಹಾ ಹೇಳಿ, ಏನು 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 ಏನಾಕತಿ ಏನಾಕತಿ ಹೇಳು.
ನಿನ್ನೆ ರಾತ್ರಿ ನಮ್ಮದು ಫಸ್ಟ್ ನೈಟ್ ಇತ್ತ.
ಇತ್ತು ಬಿಡು, ಸಾಡೆ ತಿನ್ ಮುಹೂರ್ತ.
ನಾ ಏನ್ ಮಾಡಿ, ಪದ್ಧತಿ ಪ್ರಕಾರ ಚಿಮಣಿ ಆರಿಸಿ ನಿಯಮದ ಪ್ರಕಾರ ಕಾಲ್ ಹಿಡ್ಲಾಕ ಹೋದ್ನಿ.
ಹೌದು, ಮತ್ತೆ ಹಿಡಿಯಬೇಕು.
ಕಾಲ್ ಹಿಡ್ಲಾಕ ಹೋಗಾನ ಕೇಳಿ ನೀವು ಕಾಲ್ ಮುರಿತಾನ ತಿಳ್ಕೊಂಡ್ಲೋ ಏನು ತಿರುಗಿ ಒಳಸ್ತಾನ ತಿಳ್ಕೊಂಡ್ಲೋ ದೇವ್ರಿಗೆ ಗೊತ್ತು.
ಹ್ಮ್.
ಲಬ್ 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 ಹೊಡ್ಕೊಳತ್ತಿದ್ರು.
ಹಾ.
ಹಂಗೆ ಹೊಡ್ಕೊಳತ್ತಾನ ಸಪ್ಪಳಕ್ಕೆ ಓಣ್ಯಾನ ಮಂದಿ ಬಂದ್ಗಿಂತ ನನ್ನ ಕೌದಿ ತಗೊಂಡು ಹೋಗಿ ನಾವು ಹೊರಗೆ ಬಿದ್ದನ.
ಹಾ.
ಈಗ ಕಾಲ ಮುರಿಲಾಕ ಬಂದಾನ ಅಂತ ಹೇಳತ್ತಾಳ.
ಅಯ್ಯಪ್ಪೋ, ಹಿಂಗಾಗೈತೆ ಮಾರಾಯ. ನಾ ಬೇರೆ ತಿಳ್ಕೊಂಡಿದ್ನಿ. ನೋಡು ಗೋಪಿನಾಥ, ಹುಡುಗಿ ಇನ್ನ ಸಾಣದೈತಿ.
ಇಲ್ಲ.
ಹಾ, ಅದಕ್ಕ ಏನೂ ತಿಳಿಯಂಗಿಲ್ಲ.
ತಿಳಿಲಾಕಿಲ್ಲ ತಿಳಿಲಾಕಿಲ್ಲ.
ನಾ ಎಲ್ಲ ತಿಳಿಸತನು, ಸುಮ್ಕೊಂಡ್ರಿ ನೀ. राधाबाई, तू बी तसं करू नको बाई. तुला इथं राहू वाटलं तर राह, नाहीतर आमच्या घरी चल, तुला काय करायचं करून लावून देतो.
काय म्हटलं रे डब्या? तुझ्या आईला तू काय करतोस मला?
काय नाही बाई, एक चांगलं लुगडी जम्पर आयरी करतो.
ಏಯ್, ಏನ್ ಮಾತಾಡ್ಲಾತ್ತೀರಿ ನೀವಿಬ್ರು?
हा. ए, ಕನ್ನಡದಾಗ ಬುದ್ಧಿ ಮಾತು ಹೇಳ್ತಾನ, ಸುಮ್ಕೊಂಡ್ರಿ ನೀ.
ಹಾ, ಹೇಳ ಹೇಳ, ಬುದ್ಧಿ ಹೇಳಾಕಿ ಬುದ್ಧಿ ಹೇಳ.
ಹೇಳ್ತಾನ ಗಪ್. राधाबाई, तुला मी खरं सांगतो, तुझ्यावर माझं खूप प्रेम आहे. तुला मीच करून घेऊ म्हणलो तो, पण काय करायचं, तुझा पप्पा मला देत नाही म्हणून ही येड्याला करून दिलो. आता तर काय झालंय, कुठे तर पळून जाऊ, चल ग सोनी.
काय म्हटलं रे डब्या? तुझ्या आईला कुठं तर पळून जा म्हणते डब्या, तुझ्या तोंडात माती.
हे काय झालं रे देवा? मारू नको ग, तुझ्या बहिणीचं पितळी. आला, आला, आला.
ಕಾಶಿನಾಥ, ಹಿಂಗ್ಯಾಕ್ ಬಿಡ್ಲಿ ಹತ್ತಾಳು?
ಕನ್ನಡದಾಗ ಬುದ್ಧಿ ಮಾತು ಹೇಳಿದ್ದು ಕೋಯಪ್ಪ.
ಆ ರಾತ್ರಿ ನನಗೂ ಹಿಂಗ ಮಾಡ್ತಾಳು ಯಪ್ಪ.
ಗೋಪಿನಾಥ, ನಾ ಇನ್ನು ಹೋಗೇ ಬರ್ತಾರಪ್ಪ ಯಪ್ಪ.
ಮತ್ ಬುದ್ಧಿ ಮಾತ?
ಇವತ್ತಿಟ್ಟ ಸಾಕ ನೋಡೋಣ, ಮತ್ತೆ ನಾಳೆಗೆ ಟೈಮ್ ಸಿಕ್ಕರೆ ಮತ್ತೆ ನಾಳೆಗೆ ಬರ್ತಾನಂತ. ಗೋಪಿನಾಥ, ಹುಟ್ಟಿದ ಮಗ ಇಟ್ಟು ದೊಡ್ಡ ಹೋದ್ರು ಯಾ ಹೆಣ್ಣಿನ ಕಡೆ ಒಂದು ಪಟ್ಟ ಒಂದು ಏಟ ಬಡಿಸ್ಕೊಂಡಿದ್ದಿಲ್ಲ. ಇವತ್ತಿದ ಏನಾತೋ? ಶಿವರಾಜ್ ಕುಮಾರ, ಪುನೀತ್ ರಾಜ್, ಶಿವರಾಜ್ ಕುಮಾರ, ಪುನೀತ್ ರಾಜ್ಕುಮಾರ, ರಮ್ಯಾ, ರಕ್ಷಿತಾ, ಸನ್ನಿ ಲಿಯೋನ, ಮಿಯಾ ಖಲೀಫಾ, ಜಾನಿ ಸಿನ್ಸಾ.
ಹಂಗ ಮಾಡಕ್ ಹೋಗ್ಬೇಡಪ್ಪ. ರಾತ್ರಿ ಭಾಳ ಅಂದ್ರೆ ಭಾಳ ಕೆಟ್ಟ ಕಾಡ್ತಾಳಾಕಿ ನಾನು. ಕಡಿ ಕೈಲಿ ಶಾಣ್ಯಾರಂತಿಲ್ಲ, ಒಂದ್ ಚೀಟೇರೆ ಮಾಡಿಸ್ತಾ ಅಂದ್ ಕೊಡಗಿ ಕೊಳ್ಳ ಕಟ್ಟನು ಸುಮ್ ಕುಂಡಿರ್ತಾಳ ನೋಡುನು.
ಗೋಪಿನಾಥ, ಚೀಟಿನೂ ಬೇಡ ಪಾಟಿನೂ ಬೇಡಪ್ಪ. ಯಾಕಂದ್ರ ಈಗ ಅಕಸ್ಮಾತ್ ಚೀಟಿ ತಂದ್ರ ಅದು ಹಿಂಗ ಕಟ್ಟೋತ್ತಿಗೆ ಎಲ್ರಿ ಕೈ ಟಚ್ ಆಗುದ. ಟಚ್ ಆಲಿಕ್ಕೂ ಟಚ್ ಮಾಡುವಂತ ಹುಚ್ಚು ಸುಳಿ ಮಗನ. ಅವಾಗ ಯಾವ ನಮನಿ ನನ್ನ ಜಾಡಿಸ್ತಿರ್ಬೇಕು, ನೀನ ವಿಚಾರ ಮಾಡ. ಒಟ್ಟ ಬೇಡ. ಈಗ ನನ್ನ ಚೀಟಿನ ಎಲ್ಲಿ ಹರಿದು ಬಿದ್ದೈತೋ ಏನೋ, ಒಟ್ಟ ಒಂದು ತಿಳಿವಲ್ತ. ನಾ ನಡೀತಿರಪ್ಪ ಯಪ್ಪ ಗೋಪಿನಾಥ.
ಕಾಶಿನಾಥ, ಈ ನಮ್ನಿ ಉಳ್ಳುಳ್ಸ್ಯಾಡಿ ಉಳ್ಳುಳ್ಸ್ಯಾಡಿ ಹಂದಿ ಕುನ್ನಿನ ಒದ್ದಂಗ ಒದಿಬೇಕಾದ್ರ ನೀ ಬುದ್ಧಿ ಹೇಳೋ ಮುಂದೆ ಮಾತ್ನ್ಯಾಗದು ಏನ್ರ ಪುರಕ್ ಮಾಡಿದೇನೆ ಮತ್ತ?
ಯಪ್ಪ, ನಾನು ಮಾರ ಎಂತ ಚಂದ ಹೇಳಕತ್ತಿದ್ನ್ಯಾ. ಯವ್ವ ತಂಗಿ ನಾನು ಹಡ್ದವ್ವ, ಬಂಗಾರ ಅಂತ ಗಂಡ ಗಂಟು ಬಿದ್ದಾನ. ತಿಂಡಿ ಮನುಷ್ಯ ನಾ ಮುಂದೆ ನಿಂತ ಮದ್ವಿ ಮಾಡೀನಿ. ನನ್ನ ಹೆಸರು ತೊಗೊಂಬಾರ್ವಾ ನೋಡು. ನನ್ನ ಹೆಸರು ತೊಂಬತ್ತಿ ಅಂದಾಕಿನ ಹಲಸಂದಿ ಕಾಳ ತಂದು ಹಣ್ಣಾಗಿ ಕುದಿಸಿ ನನ್ನ ತಲಿ ಮೇಲೆ ಸುರಿ ಬಿಟ್ಲಕಿ. ಯಪ್ಪ ಗೋಪಿನಾಥ, ನಾ ನಿನಗೆ ಮಹಾರಾಷ್ಟ್ರದ ಒಟ್ಟ ಮಾಡಬಾರ್ದಾಗಿತ್ತಪ್ಪ.
ಹ್ಞೂ, ಮತ್ತ?
ಅವನವನು ಆಂಧ್ರ ಆದ್ರೆ ತಮಿಳ್ನಾಡು ಮಾಡಿದ್ರೆ ಸುಮ್ಮ ಚಕ್ಲಿ ಪಾಪಡಿ ಚುನುಮುರಿ ಮಾರ್ಕೋತ ತಿರುಗಾಡ್ತಿದ್ರಿ. ಮೇರೆ రెండు ಮನಿ ಮುಪ್ಪನಿ ಶಾಲ మన ಪಾಚ ಪೀಚ ಕೂಚ ಕಚ್ಚಾಚಲೆ మన ಪಾಚ ಪೀಚ ಸಪ್ಪಡ್ರಲ್ಲ ಕಾಚ ಪೀಚ ಸಪ್ಪಡ್ರಲ್ಲ ಅಂತ ಹೇಳ್ತಿದ್ರಿ. ಅವನವ್ನು ನಿನಗೆ ಮಹಾರಾಷ್ಟ್ರದ ಮಾಡಿ ನನ್ನ ಬೂಟ್ ತಗೊಂಡು ನಾನು ಹೊಡ್ಕೊಂಡಾಗಾತು ಯಪ್ಪ. ಗೋಪಿನಾಥ, ನಾ ಇನ್ ನಡೀತಿರಪ್ಪ ಯಪ್ಪ.
ಕಾಶಿನಾಥ, ಇಂಥ ಹೊತ್ನ್ಯಾಗ ನಾನು ಒಬ್ಬನ ಬಿಟ್ಟು ಹೊಕ್ಕಿಯ?
ಆ. ನೋಡು ಗೋಪಿನಾಥ, ಪಾಲಿಗೆ ಬಂದಿದ್ದ ಪಂಚ ಮೂತ್ರ ಅಂತ ಹೇಳ್ಯಾರ. ನನ್ನ ಪಾಲಿಗೆ ಬಂದಿದ್ದ ಚಜ್ಜಿ ರೊಟ್ಟಿ ಚೌಳಿಕಾಯಿ ಪಲ್ಯ ತಿಂದದ ಹಿಂದೆ ಸಣ್ಣಗೆ ಪುಂಡಿ ಪಲ್ಯ ಬೀಳಾಕತ್ತ ನೋಡು. ಹಿಂದೆ ಸಣ್ಣಗೆ ಮತ್ತೆ ಹೊಳ್ಳಿ ನೊಣಾದ ಮುಕ್ರ ನೋಡು.
ಈಗ ಸಣ್ಣಗೆ ಮುಕುರ್ಲಾತೇವಪ್ಪ.
ಸಣ್ಣಗೆ ಮುಕ್ರಲಾಕತ್ತವು. ಮತ್ತ ಅಲ್ಲಿ ಸಿಕ್ಕಂಗ ಮುಕ್ರಿ ಅವಲ್ಲ.
ಅಲ್ಲೊಂದಿಟ್ಟ ಹೆಚ್ಚಾದಂಗೆ ಕಾಣ್ತತಿ.
ಎಚ್ಚರ ಅಲ್ಲಿ ಕಡಿಬಿರಿ ಅಲ್ಲಿ. ಮೊದಲು ಪಟ್ನ ಬಾಯಿಗೆ ಹೋಗಿದ್ರು ಅರ್ಬಿ ಹೋಗುದು ಹಾಕ್ಬೇಕಲ್ಲ. ಮೊದಲು 10 ವರ್ಷ ಆತಿತ್ತು ಅರ್ಬಿ ಸಹಿತ ಹೋಗದಿಲ್ಲ. ಅದಕ್ಕೆ ನಾ ಹೋಗ್ಕುನು. ಆದ ಕಡೆ ತಪ್ಪ ಏನೋ ಕಾಣವತ್ತಲ್ಲ.
ಹಿಂಗ ಅದೋಗುದ್ ನೋಡಿ ಈ ಕಡೆ.
ಈ ಕಡೆ.
ಹಾ.
ಇದು ಒಂದ್ ಸ್ವಲ್ಪ ರಾಂಗ್ ಸೈಡ್ ಆಗುದಿಲ್ಲ.
ರೂಟ್ ಅದು ಒಂದೇ ಐತಿಪ್ಪ, ಮತ್ತೇನ್ ಮಾಡೋದು?
ಹಿಂಗ ಹೋಗ್ಬೇಕನಿಗೆ.
ಹಾ.
ಹಂಗ ಹೋಗ್ಕೊಳಪ್ಪ. ಮತ್ತೆ ಏನ್ ಮಾಡುದು, ನಮ್ಮ ದೈವ ಸುಮಾರು ಐತಿ.
काय काय चेअरमन?
ಎಲ್ಲಿ ಚೇರ್ಮನ್ ಅಯ್ಯವ್ವ? ನಿನ್ನ ಕೈಯ ಸಿಕ್ಕ ಮುನ್ಸಿಪಾಲ್ಟಿ ಮೆಂಬರ್ ಆದ್ನೆ. ಅವಿ, ನೀ ನನ್ನ ಶಂಬರ್ಲೆ ಶಂಬರ್ ಸಲ ಚಪ್ಪಲಿ ಬಡಿಕರೆ, ಆದ್ರೂ ನಾ ಚೇರ್ಮನ್. ನಿಂದ ತಿಂಡಿನ ಬಾಳ ಇದ್ದಂಗ್ ಕಾಣ್ತತಿ. ಬಂದ ಬಿಡು ಮಗನ.
ಈ इकडे.
ಹೋಗಪ್ಪ, ನನಗಂತೂ ಬಿಡ್ಲಾರ ಕರ್ಮ. ರಾಧಾ, ನಡಿ, ನಿನ್ನ ಮೊದಲು ಕಡಪಟ್ಟಿ ಗಂಗವಾಯಿ ಮನ್ಯಾಗ ಕನ್ನಡ ಕಲಿಯಾಕ ಬಿಟ್ಟು ಬರ್ತಾನೆ.
काय?
ಕಾಯಿಲ್ಲ, ಹೂ ಇಲ್ಲ. ನಿನಗೆ ಕನ್ನಡ ಕಲಿಸುತನ ನಮ್ಮ ಬಾಳೆ ಸುದ್ದಾಗೋದಿಲ್ಲ. ನಡಿ ಮೊದಲು.
अरे कुठं?
ಕುಟ್ಟುದು ಇಲ್ಲ, ಬೀಸುದು ಇಲ್ಲ.